ಮಡಿವಾಳ ಸಮುದಾಯಕ್ಕೆ ಸೇರಿದ ಚನ್ನರಾಯಪಟ್ಟಣದ ಕೋಟೆ ಬಡಾವಣೆಯ ಭೈರವೇಶ್ವರ ಸ್ವಾಮಿ ದೇವಾಲಯದ ರಜತ ಮಹೋತ್ಸವ ಧಾರ್ಮಿಕ ಕಾರ್ಯಕ್ರಮ ನೆರವೇರಿತು. ಶಾಸಕ ಸಿಎನ್ ಬಾಲಕೃಷ್ಣ, ಪುರಸಭಾಧ್ಯಕ್ಷ ಕೋಟೆ ಮೋಹನ್, ಸದಸ್ಯರಾದ ಬನಶಂಕರಿ ರಾಮಕೃಷ್ಣ, ಮಾಜಿ ಅಧ್ಯಕ್ಷ ನಟರಾಜ್, ಮಾಚಿದೇವ ಸಂಘದ ಅಧ್ಯಕ್ಷ ಮಂಜುನಾಥ್, ಉಪಾಧ್ಯಕ್ಷ ಧರ್ಮರಾಜ್, ಕಾರ್ಯದರ್ಶಿ ಬೈರಾಜಿ, ಖಜಾಂಚಿ ಹೇಮಂತ್ ಕುಮಾರ್, ಮಾಚಿದೇವ ಕ್ಷೇಮಾಭಿವೃದ್ಧಿ ಸಂಘದ ಉಪಾಧ್ಯಕ್ಷ ಕೃಷ್ಣಮೂರ್ತಿ, ಕಾರ್ಯದರ್ಶಿ ರಾಮು, ಖಜಾಂಚಿ ಸುರೇಶ್ ಹಾಗೂ ಸಮುದಾಯದ ಮುಖಂಡರು ಹಾಗೂ ಯುವಕರು ಧಾರ್ಮಿಕ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಧಾರ್ಮಿಕ ಕಾರ್ಯಕ್ರಮದ ಪ್ರಯುಕ್ತ ಸುಮಾರು ಮೂರು ಸಾವಿರ ಮಂದಿಗೆ ಅನ್ನದಾನವನ್ನು ಏರ್ಪಡಿಸಲಾಯಿತು.
ಕೊಟ್ಟಿರ್ತಕ್ಕಂಥ ಜವಾಬ್ದಾರಿ ಮೋಹನ್ ವೋಟ್ ಮಾಡಿದ್ರೆ ಈ ಕ್ಷೇತ್ರಕ್ಕೆ ಕೆಲಸ ಮಾಡಬಲ್ಲ ಅನ್ನೋದಕ್ಕೆ ನೀವು ಕ- ಮಾಡಿರತಕ್ಕಂಥ ಆಶೀರ್ವಾದದ ಪರವಾಗಿ ಈ ಧಾರ್ಮಿಕ ಕಾರ್ಯಕ್ರಮ ಇರ್ಬೋದು, ಈ ವಾರ್ಡ್ನ ಅಭಿವೃದ್ಧಿ ಕಾರ್ಯಕ್ರಮ ಇರ್ಬೋದು, ಈ ರಾಮಂದ್ರ ಕಾಲಭೈರೇಶ್ವರ ದೇವರ ಸನ್ನಿಧಿ ಪುನರ್ ನಿರ್ಮಾಣ ಮತ್ತು ಪೂಜಾ ಕೈಂಕರ್ಯಗಳನ್ನ ಮಾಡಿದಂತ ಎಲ್ಲಾ ಕಾರ್ಯಗಳಿಗೂ ನಮ್ಮ ಕೈಲಾದಂತ ಸಹಾಯವನ್ನು ಮಾಡ್ತಾ ಈ ಕಾರ್ಯಕ್ರಮದ ಯಶಸ್ಸಿಗೆ ಶ್ರಮಿಸ್ತೇನೆ ಅಂತ ಎಲ್ಲರಿಗೂ ಸುಖ, ಶಾಂತಿ, ನೆಮ್ಮದಿ, ಹಣ, ಐಶ್ವರ್ಯ, ಅಂತಸ್ತು ಕೊಟ್ಟು ಕಾಪಾಡ್ಲಿ ಕಾಲಭೈರವೇಶ್ವರ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೇನೆ. ಜನಾಂಗದ ಶಾಂತಿಯ ತೋಟ ಇಲ್ಲಿ ಸುಮಾರು ಹತ್ತರಿಂದ ಹದಿಮೂರು ಜನಾಂಗ ವಾಸ ಮಾಡ್ತಕ್ಕಂಥ ಸ್ಥಳ. ಒಂದು ಕಂಬಾರರು, ಸವಿತಾ ಸಮಾಜ, ಯಾದವ ಜನಾಂಗ, ಮಡಿವಾಳ ಜನಾಂಗ, ಒಕ್ಕಲಿಗರು, ಬ್ರಾಹ್ಮಣ ಸಮಾಜ, ಮಗ್ಗನ ಶೆಟ್ರು, ಮುಸ್ಲಿಮ್ಸ್, ರಾವುತರು, ಮಗ್ ಇಲ್ಲಿ ಹದಿಮೂರರಿಂದ ಹದಿನೈದು ಜಾತಿ ಸಿಗ್ತೇವೆ.
ಸಭೆಯಲ್ಲಿ ಆಯೋಜನೆಯಾಗಿದೆ. ಇವತ್ತು ಅದರಲ್ಲೂ ಕೂಡ ಭೈರವೇಶ್ವರ ಸ್ವಾಮಿಯ ಒಂದು ಏನು ಆ ಒಂದು ಆ ದೇವರನ್ನ ಅದರ ಇದೆಲ್ಲ ಅಲ್ಲಿ ಮೆರೆಯೋದು ನಾ ಒಂದು ಆ ಸ್ಥಾಪನೆ ಮಾಡಬೇಕು ಎಂಬತಕ್ಕಂಥ ದೃಷ್ಟಿನಲ್ಲಿ ನೀವೆಲ್ಲರೂ ಕೂಡ ಬಂದಿದ್ದೀರಿ. ಆವಾಗ ಪೂರ್ಣ ನೀವೇ ಮಾಡಿಸ್ಕೊಡ್ಬೇಕು ಅಂತ ಕೇಳಿದ್ರಿ. ನಾನು ಅದಕ್ಕೆ ನಾನು ಒಪ್ಪಲಿಲ್ಲ. ನೋಡಪ್ಪ, ನಾನು ಒಂದ್ ಲಕ್ಷ ರೂಪಾಯಿ ಕೊಡ್ತೀನಿ, ಇನ್ನೊಂದು ಐವತ್ತು ಸಾವಿರ ರೂಪಾಯಿನ ನೀವೆಲ್ಲರೂ ಕೂಡ ಹಾಕೊಳ್ಳಿ. ಯಾಕೆಂದ್ರೆ ದೇವರನ್ನ ನಾವು ಮಾಡ್ಬೇಕಾದಾಗ ಎಲ್ಲರ ಶ್ರಮದ ಹಣ ಅಲ್ಲಿಗೆ ಭಕ್ತಿಪೂರ್ವಕವಾಗಿ ಇರ್ಬೇಕಾಗ್ತದೆ ಅನ್ನೋ ದೃಷ್ಟಿನಲ್ಲಿ ಸಲಹೆ ಮಾಡಿದ್ದೆ. ಅದರಂತೆ ಇವತ್ತು ನಮ್ಮ ಭೈರವೇಶ್ವರ ಸ್ವಾಮಿಯ ದೇವರ ಆಶೀರ್ವಾದಕ್ಕೆ ನೀವು ನಾವೆಲ್ಲರೂ ಕೂಡ ಇವತ್ತು ಪಾತ್ರರಾಗಿದ್ದೀವಿ ಅಂತ ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತಾ.